Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಗಚ್ಚಂತೆ ತಯೇನಂ ವನಸ್ಸವಂತೆ ರಾಜ್ಯಾಯ ದೇವಸೋ ರಾಜ ಭವತಿ.
ಅಲ್ಲಿ ಸ್ವಾಮಿ. ಸೈಡ್ ಎತ್ಕೊ. ಮೇಲೆ ಸೈಡ್ ಎತ್ಕೊ. ಏಯ್, ಇನ್ನೊಂದು ಚಿಕ್ಕ ಬಾಕ್ಸ್ ಎತ್ಕೊ. ಎರಡು ಚಿಕ್ಕ ಬಾಕ್ಸ್ ಎತ್ಕೊ.
ಧರಣೆ
ಇನ್ನ ಒಂದಿದೆ.
ರಕ್ಷಸ್ವ ಮಾಂ ಪದೇ ಪದೇ.
ಅಣ್ಣ, ಆಯ್ತು ಸ್ವಾಮಿ, ಅಣ್ಣ, ನೀನ್ ಬಾ, ಹೆಂಗ್
ಅಣ್ಣ, ನೀನ್ ಬಾಡು ಹೆಂಗ್ ಸೋಮಣ್ಣ.
ಅಣ್ಣ, ಇಲ್ಲಿ ನೋಡಿ. ಏ ಹುಡುಗ್ರು, ಈ ಕಡೆ ಬರ್ರ, ಈ ಕಡೆ ಬರ್ರ. ಅಣ್ಣ, ಇಲ್ಲಿ ನೋಡಿ.
ಓಕೆ. ಅಕ್ಕ, ನೀವೆಲ್ಲ ಈ ಕಡೆ ಬನ್ನಿ.
ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ದರ್ಶಯಾಮಿ, ಆವಾಹಯಾಮಿ, ರತ್ನಸಿಂಹಾಸనం ದರ್ಶಯಾಮಿ, ಪಾದಾರವಿಂದಯೋ ಪಾದ್ಯಂ ದರ್ಶಯಾಮಿ, ಮುಖೇ ಆಚಮనం ದರ್ಶಯಾಮಿ, ಸ್ವಾಗತಂ ದರ್ಶಯಾಮಿ.
ಬಿಡಿ
ಹೋಯ್ತು ನೋಡು.
ಬಿಡಪ್ಪ.
ಅದನ್ನ ಪಿಚ್ಕೊಂಡ.
ಸರ್ಸತ್ಕೆ
ಸರ್ವದೇವಾನಾಂ ರೂಪೋಯಂ ಪ್ರತಿಗೃಹ್ಯತಾಮಗ್ರತೋಪಾಗ್ರಾಪಯಾಮಿ ಪ್ರತ್ಯಕ್ಷದೀಪಂ ದರ್ಶಯಾಮಿ ನೈವೇದ್ಯಾರ್ಥೆ.
ಒಂಚೂರು ಈ ಕಡೆ ಬಂದ್ಬಿಡೋಣ.
ದೇವತಮೇನ ಜಗತ ದೇವತ್ವಾಮೇತಾನಿ ವೇದಂತಿ ಭವಂತೆ.
ಆಗಿದೆ ಬಿಡು.
ಆಳು ಬಿಡ್ಲಿಕ್ಕೆ ಅಂತ
ಓ ಇರ ಬಾಗೋಳ ಪಕ್ರಾಡಪ್ಪ.
ಅಣ್ಣ, ಬಾಯ್ ಸ್ವಾಮಿ, ಜಾಗ ಬಿಟ್ಬಿಡಿ, ಅವ್ರು ಲೇಡೀಸ್ ಮಾತಾಡ್ಬೇಕಂತೆ.
ಮಾತಾಡ ಉಂಡಪ್ಪ ಕೊಡಪ್ಪ ಕೊಡಪ್ಪ. ಓ ಬಜ
ಆ ಕಡೆ ಹೋಗ.
ಕೊಡಮ್ಮ. ಏ ಬಾ, ಬಾ, ಈ ಕಡೆ ಬಾಪ ಹೊರಗೆ ಸಾಕು.
ಹಂಗೆ ಹಾಕು, ಹಂಗೆ ಹಾಕು. ಇನ್ನೂ ಒಂದು ಹಾಕ್ತಾ
ಬನ್ನಿ ಇಲ್ಲಿ ಒಳಗೆ.
ಹಾಕ್ಬಿಡು.
ದಾರಿ ಮಾಡಿಕೊಟ್ಟಿಲ್ಲ.
ಓ, ಹೆಂಗ್ ಸರ್ಕಾರ ಈಗ ಅಮ್ಮನ್ ದಾರ ಹಾಕ್ತ ಅಧ್ಯಕ್ಷ
ಚೆನ್ನಾಗಿರೋ ಹಾರ ಕೊಡಪ್ಪ, ಚೆನ್ನಾಗಿರೋ ಹಾರ ಕೊಡು.
ಅವಾಗ ಕೂಡ ಹೆಂಗ್
ಅಣ್ಣ, ತಲುಪದಲ್ಲಿ
ಆಗಿದೆ.
ಅವು ಕೊಡೋಣ.
ಹೋಣ, ಈ ಕಡೆ ಬನ್ನಿ ಅಣ್ಣ. ಅಣ್ಣ, ಜಾಗ ಬಿಡಿ, ಈ ಕಡೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬೋಣ.
ಚಾಲು ಕೊಡಪ್ಪ, ಇಲ್ಲೇ ಚಾಲು ಕೊಡು.
ಹಾ, ಮಾತಾಡಿ.
ಇವತ್ತಿನ ದಿವಸ ನಮ್ಮ ರಾಮೇನಲ್ಲೂರು ಗ್ರಾಮದ ನನ್ನೆಲ್ಲ ಹೆಣ್ಮಕ್ಳು, ನನ್ನ ತಾಯಿ ತಂದೆಯರು ಎಲ್ಲ ಬಂದವ್ರೆ. ಕಳೆದ ಒಂದು 3 ತಿಂಗಳ ಹಿಂದೆ ನಾನು ಬಗರ್ಕೊಂಬ ಒಂದು ಸ್ಕೀಮ್ಗೆ ಹೋದಾಗ, ರಾಮೇಂದ್ರಗೆ ಹೋದಾಗ ಆ ರೋಡ್ ನೋಡಿ ನನಗೆ ಒಂಥರ ಕಣ್ಣಲ್ಲಿ ನೀರು ಬಂತು. ಅಂದ್ರೆ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಹಿಂಗೂ ಅವರ ರೋಡ್ ಇಲ್ಲದೆ ಊರು ಇದಾರ ಅಂತ ನನಗೆ ನೋವು ಬಂತು. ಆ ತಕ್ಷಣ ಎಲ್ಲ ಹೆಣ್ಮಕ್ಳು ನನ್ನ ಹತ್ರ ನೋವನ್ನು ಹೇಳ್ಕೊಂಡ್ರು, ನಮ್ಗೇನು ಬೇಡ, ನಮ್ಗೆ ರೋಡ್ ಬೇಕು ಅಂತಂದ್ರು. ನಾನು ಹೇಳ್ದೆ, ದೇವಸ್ಥಾನ ಕಾಂಪೌಂಡ್ ಹಾಕೊಡ್ತೀನಿ ತಗೊಳ್ರಿ ಅಂತಂದೆ. ನಮ್ಗೆ ದೇವಸ್ಥಾನ ಕಾಂಪೌಂಡ್ ಬೇಕಾ, ನಂಗೆ ರೋಡ್ ಹಾಕೊಡಿ ಸಾಕು ಅಂತಂದ್ರು. ನಾನು ಹೆಣ್ಮಕ್ಳಿಗೆ ಮಾತು ಕೊಟ್ಟೆ, ನೆಕ್ಸ್ಟ್ ಬರ್ಬೇಕಾದ್ರೆ 3 ತಿಂಗಳ ಒಳಗಡೆ ಸೊ ಹೆಣ್ಮಕ್ಳಿಗೆ ರೋಡ್ ಹಾಕಿ ನಿಮ್ಮೂರಿಗೆ ಬರ್ತೀನಿ ಅಂತಂದೆ. ಈಗ ನಮ್ಮೂರು ಬಟ್ಲಬಾವನಹಳ್ಳಿಯಿಂದ ರಾಮೇನಲ್ಲೂರು 2 ಕೋಟಿ ಅಮೌಂಟ್ ಹಾಕಿ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ಸುಸೂತ್ರವಾಗಿ ಇಲ್ಲಿ ತನಕ ರೋಡೇ ಆಗಿದ್ದಿರ್ತಕ್ಕಂಥ ರೋಡ್ ಸ್ಟಾರ್ಟ್ ಆಗ್ತದೆ. ಎಲ್ಲ ಹೆಣ್ಮಕ್ಳಲ್ಲೂ ಒಂದೇ ಕೇಳೋದು, ಇದರಿಂದ ಎಲ್ರಿಗೂ ಅನುಕೂಲ ಆಗ್ಲಿ, ಒಂದು ಆಂಬುಲೆನ್ಸ್ ಆಗ್ಲಿ, ಒಂದು ಇದಾಗ್ಲಿ, ಬರಕ್ಕೆ ತೊಂದರೆ ಆಗ್ತಾ ಇತ್ತು, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಇನ್ನೊಂದು ಕೂಡ ಸರ್ಕಾರದಲ್ಲಿ ಮಾತಾಡಿದೀನಿ, ಏನು ನಮ್ಮ ತಾಲೂಕಲ್ಲಿ ಹಂದಿಜೋಗಿ ಜನಾಂಗದವ್ರು ಇದ್ದಾರೆ, ಅವ್ರಿಗೆ ಮಶಾಣ ಇಲ್ಲ, ಮಶಾಣ ಕೊಡ್ಲಿಕ್ಕೆ ಕೂಡ ಜಾಗ ಹುಡುಕಿದೀನಿ. ಆದಷ್ಟು ಬೇಗ ಅವ್ರಿಗೆ ಮಶಾಣ ಕೊಟ್ಟು ಅದು ಅದು ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಸ್ವಾಮಿ, ನಮ್ಮ ಸ್ವಾಮಿಗಳು ಕೂಡ ಈ ರಾಮೇನಲ್ಲೂರು ಏನು ರೋಡ್ ಮಾಡ್ಲಿಕ್ಕೆ ನಮ್ಮ ಸ್ವಾಮಿ ಮೊದಲೇ ನನಗೆ ಓಟ್ ಬಂದಾಗ 2018 ಅಲ್ಲಿ ನನಗೆ ಮಾತು ಕೊಟ್ಟಿದ್ರು. ಅಂದ್ರೆ ಈ ಮಾತು ನೆರವೇರಿಸ್ಬೇಕಂತ ಹೇಳಿದ್ರು. ಇವತ್ತು ಆ ಮಾತು ನೆರವೇರಿಸ್ತಾ ಇದೆ. ಸೊ ಸ್ವಾಮಿ ಕೂಡ ಈ ವಿಷಯದಲ್ಲಿ ಕೃತಜ್ಞತೆ ಸಲ್ಲಿಸ್ತೀನಿ. ಆದಷ್ಟು ಬೇಗ ಸ್ವಾಮಿ ಕೂಡ ಒಳ್ಳೆ ಮನಸ್ಸು ಮಾಡಿ ಹಾಗೂ ಈಗ ಕೆಲವೇ ದಿನದಲ್ಲಿ ಇನ್ನು ನಮ್ಮ ಆವಣಿ ಹೋಬಳಿದಲ್ಲಿ ಸುಮಾರು 20-25 ಪೂಜೆ ಇದಾವೆ. ಆ ಪೂಜೆಗೆಲ್ಲ ಬಂದು ಮಾಡ್ಕೊಡ್ತೀನಿ. ಇನ್ನೂ ರೋಡ್ಗಳಿದಾವೆ, ಐಮಾಸ್ ಇದೆ, ಇನ್ನು ಪುತ್ತೇರಿದಲ್ಲಿ ನಮ್ಮ ಏನು ವಾಟರ್ ಫಿಲ್ಟರ್ ಬರ್ತಾ ಇದ್ದೀನಿ, ಅಲ್ಲೂ ಮಾಡ್ಕೊಡ್ತೀನಿ. ಸೊ ಚಿತ್ತೇರಿ ಬರ್ತಾ ಇದ್ದೀನಿ, ಅಲ್ಲೂ ಮಾಡ್ಕೊಡ್ತೀನಿ. ಸೊ ಆದಷ್ಟು ಬೇಗ ಈ ಸರ್ಕಾರದ ಅನುದಾನ ಇಲ್ಲದೇ ಇದ್ರೂ ಕೂಡ ಸೊ ಯಥೇಚ್ಛವಾಗಿ ನನಗೆ ಬಟ್ಲಬಾವನಹಳ್ಳಿ ಯಾಕೆ ಇಷ್ಟ ಅಂತಂದ್ರೆ, ಅವತ್ತು ಕುಮಾರಣ್ಣ ನಮ್ಮ ಏನು ಈ ಕ್ಷೇತ್ರಕ್ಕೆ ಬಂದಾಗ ಏನು ತುಂಬಾ ಪ್ರೀತಿ ವಾತ್ಸಲ್ಯ ಕೊಟ್ಟು ಇವತ್ತೇನು ನಮ್ಮನ್ನ ಮಳೆ ಬಿದ್ರು ಕೂಡ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಎಲ್ಲ ನನ್ನ ಬಟ್ಲಬಾವನಹಳ್ಳಿಯ ಜನತೆಗೆ, ನನ್ನ ಯುವಕರಿಗೆ, ನಿಮ್ಮ ಶಾಸಕರ ಕಡೆಯಿಂದ ಕೃತಜ್ಞತೆ ಸಲ್ಲಿಸ್ತೀನಿ. ಖಂಡಿತವಾಗ್ಲೂ ನನಗೆ ತುಂಬಾ ಆಸೆ ಇದೆ, ಅಭಿವೃದ್ಧಿ ಮಾಡ್ಬೇಕು, ಅಭಿವೃದ್ಧಿ ಮಾಡ್ಬೇಕು, ಅಭಿವೃದ್ಧಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುನ್ನುಗ್ತಾ ಇದ್ದೀನಿ. ದೇವರು ಒಂದು ಆ ರಾಮಲಿಂಗೇಶ್ವರನ ಒಳ್ಳೆ ದಿವಸ ಬಂದು ಇನ್ನೂ ಆದಷ್ಟು ಬೇಗ ನನ್ನ ತಾಲೂಕು ಅಭಿವೃದ್ಧಿ ಆಗುತ್ತೆ ಅಂತ ಕೇಳ್ಕೊಂತ ನಿಮ್ಮೆಲ್ರಿಗೂ ನಾನು ಮಾತು ಮಾಡಿ ಮುಗಿಸ್ತೀನಿ. Thank you.